ಸಿಟಿ ಅತ್ತೆ ಶಾರದಾ ಮಾಡರ್ನ್ ಡ್ರೆಸ್ನಲ್ಲಿ ರೆಡಿಯಾಗಿ ಹಾಲ್ಗೆ ಬರುತ್ತಾಳೆ. ಅವಳ ಗಂಡ ಪ್ರಸಾದ್ ಸೋಫಾದಲ್ಲಿ ಕೂತ್ಕೊಂಡು ಲ್ಯಾಪ್ಟಾಪ್ ಅಲ್ಲಿ ವರ್ಕ್ ಮಾಡ್ಕೋತಾ ಇರ್ತಾನೆ. ಏನು ಅಂದ್ರೆ ಇನ್ನು ವರ್ಕ್ ಮಾಡ್ಕೊಂತಾನೆ ಕೂತ್ಕೋತಾ ಇದ್ದೀರಾ, ಬನ್ನಿ. ಎಲ್ಲಿಗೆ ಶಾರದಾ? ಇದು ತುಂಬಾ ಚೆನ್ನಾಗಿದೆ. ಹಳ್ಳಿಯಿಂದ ಸೊಸೆ ಅನಾಮಿಕಳನ್ನು ಕರ್ಕೊಂಬರೋದಕ್ಕೆ ಹೋಗೋಣ ಅಂತ ಹೇಳಿದ್ವಲ್ಲ. ಹೌದಲ್ವಾ? ಸಾರಿ ಶಾರದಾ, ನಾನು ಆ ವಿಷಯ ಮರ್ತು ಹೋಗಿ ಆಫೀಸ್ ಮೀಟಿಂಗ್ ಒಂದು ಇಟ್ಕೊಂಡಿದ್ದೀನಿ. ನಮ್ಮ ರಾಮ್ನ ಕರ್ಕೊಂಡು ಹೋಗು. ನನಗ್ ಗೊತ್ತು, ಕೊನೆ ಕ್ಷಣದಲ್ಲೇ ಹ್ಯಾಂಡ್ ಕೊಡೋದು ಹೊಸದಲ್ವಲ್ಲ ತಮ್ಗೆ. ಇಷ್ಟಕ್ಕೂ ರಾಮ್ ಎಲ್ಲಿದ್ದಾನೆ? ಇದ್ರೆ ಮನೇಲಿರ್ತಾನೆ, ಇಲ್ಲ ಅಂದ್ರೆ ಆಫೀಸಲ್ಲಿರ್ತಾನೆ. ಮನೇಲಿ ಮಾತ್ರ ಇಲ್ಲ ಅಂದ್ರೆ ಆಫೀಸ್ ಮೇಲೆ ಇರ್ತಾನೆ. ಆಫೀಸಲ್ಲಿ ಯಾವ ಕೆಲ್ಸದಲ್ಲಿದ್ದಾನೋ ಏನೋ ಎಂದು ಅಂದುಕೊಳ್ಳುತ್ತಾ ಇರುವಾಗ ಆಗ ರಮೇಶ್ ಮಂದಾರಪಲ್ಲಿ ಅನ್ನುವ ಹಳ್ಳಿಯಲ್ಲಿ ಹಸಿರಿನ ಗದ್ದೆಯ ಮಧ್ಯೆ ಚಂದನದ ಗೊಂಬೆ ಹಾಗಿರುವ ಅನಾಮಿಕಳ ಪಕ್ಕದಲ್ಲಿ ಕೂತ್ಕೊಂಡು ಪ್ರೇಮದ ಮಾತನಾಡ್ತಾ ಇರ್ತಾನೆ. ಮದುವೆ ಆದ ಮೂರ್ ತಿಂಗಳಿಗೆ ನಮ್ಮಮ್ಮನ ನೋಡ್ಬೇಕು ಅಂತ ಬಂದು ಇಲ್ಲೇ ಇದ್ದೀಯಾ? ನಿನಗೆ ನಾನ್ ನಿಜವಾಗಿ ನೆನ್ಪಿಗೆ ಬರಲ್ವಾನು? ಯಾಕೆ ನೆನ್ಪಿಗೆ ಬರಲ್ಲ? ಬಹಳ ನೆನ್ಪಿಗೆ ಬರ್ತಾರೆ. ಅದಕ್ಕೆ ಅಲ್ವಾ ನಿಮ್ಮನ್ನ ಇಲ್ಲಿಗೆ ಬನ್ನಿ ಅಂತ ಹೇಳಿದ್ದು. ಸರಿ ಆಗ್ಲಿ, ಇನ್ನು ಬಾ, ನಾವು ನಮ್ಮ ಮನೆಗೆ ಹೋಗೋಣ ಎಂದು ಹೇಳುತ್ತಾ ಇರುವಾಗಲೇ ಮನೆಯಲ್ಲಿರುವ ಶಾರದಾ ತನ್ನ ಸೆಲ್ ಫೋನ್ ತೆಗೆದುಕೊಂಡು ಮಗ ರಮೇಶ್ಗೆ ಫೋನ್ ಮಾಡ್ತಾಳೆ. ಮಮ್ಮಿ, ನಾನು ಆಫೀಸ್ ವರ್ಕಲ್ಲಿ ಬ್ಯುಸಿಯಾಗಿದ್ದೀನಿ, ಮತ್ತೆ ಮಾತಾಡ್ತೀನಿ. ಜಸ್ಟ್ ಟೂ ಮಿನಿಟ್ಸ್ ರಾಮ್, ನಾನು ಹಳ್ಳಿ ಸೊಸೆನ ಕರ್ಕೊಂಬರಕ್ಕೆ ಹೋಗ್ತಾ ಇದ್ದೀನಿ, ನೀನು ಬರ್ತೀಯಾ? ನೋ ಮಮ್ಮಿ, ನನಗೆ ಬಹಳ ಇಂಪಾರ್ಟೆಂಟ್ ವರ್ಕ್ ಇದೆ. ಆದ್ರೂ ನೀನೇನಕ್ಕೆ ಹೋಗೋದು? ಫೋನ್ ಮಾಡಿ ಅನಾಮಿಕಳನ್ನೇ ಬಾ ಅಂತ ಹೇಳು, ಸರಿ ಹೋಗುತ್ತಲ್ಲ ಮಾಮ್. ಅದೇ ವಿಷಯ ಸೊಸೆಯವರ ತಾಯಿ ಜೊತೆ ಮಾತಾಡ್ದೆ ಕಣೋ, ಅದು ಪದ್ಧತಿ ಅಲ್ಲ ಅಂತದಾಳೆ, ನಾನೇ ಕರ್ಕೊಂಬರ್ಬೇಕಂತೆ, ಅದಕ್ಕೆ ನೀನ್ ನನ್ ಜೊತೆಗೆ ಬರ್ತೀಯಾ? ಇಷ್ಟು ಸಡನ್ ಆಗಿ ಹೇಳಿದ್ರೆ ಹೇಗೆ ಮಾಮ್? ಒಂದು ಕೆಲ್ಸ ಮಾಡಿ, ನೀವು ನಿಮ್ಮ ಕಾರಲ್ಲಿ ಹೊರಟೋಗಿ, ನಾನು ನನ್ನ ಕಾರಲ್ಲಿ ಬರ್ತೀನಿ. ಬೇಡ ಬಿಡು ರಾಮ್, ನಿನ್ನ ವರ್ಕ್ ಏನೋ ನೀನ್ ನೋಡ್ಕೋ, ನಾನ್ ಹೋಗಿ ಸೊಸೆನ್ ಕರ್ಕೊಂಬರ್ತೀನಿ. ಸರಿ ಮಮ್ಮಿ, ಜಾಗ್ರತೆ ಎಂದು ರಮೇಶ್ ಫೋನ್ ಇಟ್ಟು ಗಾಬರಿಯಾಗುತ್ತಾ, Anamika, ಮಮ್ಮಿ ಇಲ್ಲಿಗೆ ಬರ್ತಾ ಇದ್ದಾರೆ. ಬಂದ್ರೆ ಬರ್ಲಿ ಬಿಡಿ, ಬಂದ್ರೆ ನಮಗೇನಕ್ಕೆ ಭಯ? ನಾವು ಈಗ ಪ್ರೇಮಿಗಳಲ್ಲ, ಮದ್ವೆ ಮಾಡಿಕೊಂಡ ಗಂಡ ಹೆಂಡತಿಯರು. ನಿನ್ ಹೆಂಡತಿ ಹತ್ರ ನೀನ್ ಬಂದೆ, ಆದ್ರೆ ನಮ್ಮಮ್ಮಂಗ್ ಹೇಳಿ ಬಂದಿಲ್ವಲ್ಲ Anamika, ನಿನ್ನ ನೋಡ್ಬೇಕು ಅನ್ಸ್ತು ಬಂದೆ. ಆಫೀಸ್ ವರ್ಕ್ ಅಂತ ಹೇಳಿ ಟೂ ಡೇಸ್ ಹೊರಗೆ ಹೋಗ್ತಾ ಇದ್ದೀನಿ ಅಂತ ಹೇಳಿ ನಿನ್ ಜೊತೆ ಟೈಮ್ ಸ್ಪೆಂಡ್ ಮಾಡೋಣ ಅಂತ ಅಂದ್ಕೊಂಡೆ, ಎಲ್ಲ ಝೀರೋ ಆಗೋಯ್ತು. ಈಗ ಮತ್ತೇನ್ ಮಾಡೋಣ? ಇಷ್ಟವಾಗಿ ಮಾತನಾಡಿಕೊಂಡು ಗಾಢವಾಗಿ ಮುದ್ದಿಸೋಣ. ನಿನ್ನನ್ನ ಮನೆ ಹತ್ರ ಬಿಟ್ಬಿಟ್ಟು ನಾನು ಸಿಟಿಗೆ ಹೊರಟೋಗ್ತೀನಿ ಎಂದು ಹೇಳುತ್ತಲೇ Anamika ನಾಚಿಕೆಯಿಂದ ಅಲ್ಲಿಂದ ಓಡುತ್ತಾ ಇರುತ್ತಾಳೆ. ಅವಳ ಹಿಂದೆ ರಮೇಶ್ ತುಂಟತನದಿಂದ ನಗುತ್ತಾ ಓಡ್ತಾ ಇರ್ತಾನೆ.
ಏನು ಅಂದ್ರೆ ರಾಮ್ಗೆ ಕೂಡ ಆಫೀಸ್ ವರ್ಕ್ ಇದೆ ಅಂತೆ, ನಾನು ಹೋಗಿ ಹಳ್ಳಿ ಸೊಸೆನ ಕರ್ಕೊಂಬರ್ತೀನಿ. ಸರಿ ಶಾರದಾ, ಟೇಕ್ ಕೇರ್ ಎಂದು ಹೇಳುತ್ತಲೇ ಶಾರದಾ ಕಾರಿನಲ್ಲಿ ಸಿಟಿಯಿಂದ ಹಳ್ಳಿಗೆ ಹೋಗುತ್ತಾ ಇರ್ತಾಳೆ. ಅದೇ ಹಳ್ಳಿಯಿಂದ ರಮೇಶ್ ಸಿಟಿಗೆ ಹೊರಡುತ್ತಾನೆ. ಎರಡು ಮೂರು ಗಂಟೆಯ ನಂತರ ಶಾರದಾ ಹಳ್ಳಿ ಸೊಸೆ ಅನಾಮಿಕಳ ಮನೆಗೆ ಸೇರಿಕೊಳ್ಳುತ್ತಾಳೆ. ಅನಾಮಿಕಳ ತಾಯಿ ಸುಜಾತ, ತಂದೆ ಮುಕುಂದ ಶಾರದಳನ್ನು ನೋಡಿ ನಮಸ್ಕರಿಸುತ್ತಾರೆ. ಅದು ನೋಡಿ ಶಾರದಾ, ಹಾಯ್ ಬ್ರೋ, ಹಲೋ ಅತ್ಗೆ, ಹೇಗಿದ್ದೀರಾ ಎಂದು ಅನ್ನುತ್ತಾ ಇರುವಾಗಲೇ Anamika ಒಂದು ಜಗ್ಗಿಂದ ನೀರ್ ತಗೊಂಡ್ ಬಂದು ಶಾರದಳಿಗೆ ಕೊಡುತ್ತಾಳೆ. ವಾಟ್ ಸೊಸೆ, ಇದರಿಂದ ಹೇಗೆ ವಾಟರ್ನ ಡ್ರಿಂಕ್ ಮಾಡ್ತೀರಾ? ಅತ್ತೆ, ಇದು ಕುಡಿಯೋ ನೀರಲ್ಲ, ಇದು ಕಾಲ್ ತೊಳ್ಕೊಳ್ಳೋದಕ್ಕೆ ಅಂತ ತಂದೆ ಎಂದು ಹೇಳುತ್ತಲೇ, ಇದೆಲ್ಲ ಸಿಲ್ಲಿ Anamika, ಬನ್ನಿ ಮನೆಯೊಳಗೆ ಹೋಗೋಣ ಎಂದು ಹೇಳಿ ಅನಾಮಿಕಳನ್ನು ಕರೆದುಕೊಂಡು ಮನೆಯೊಳಗೆ ಹೋಗುತ್ತಾಳೆ ಶಾರದಾ. ತನ್ನಲ್ಲಿ ತಾನು ಸುಜಾತ ಹೀಗನ್ಕೋತಾಳೆ, ಇದೆಲ್ಲ ಸಿಲ್ಲಿ ಅಂತ ತೆಗೆದು ಬಿಸಾಕ್ತೀಯ ಅತ್ತಿಗೆ, ಇನ್ನು ನಿನ್ ಜೊತೆ ಆಡ್ಕೋತೀನಿ ನೋಡಿ ಎಂದು ಹೇಳಿ ಸುಜಾತ ಒಳಗಡೆಗೆ ಬರುತ್ತಾಳೆ. ಸಿಟಿ ಅತ್ತೆ ಶಾರದಾ ಕುರ್ಚಿಯಲ್ಲಿ ಕೂತ್ಕೊಂಡಿರ್ತಾಳೆ. ಅವಳ ಪಕ್ಕದಲ್ಲಿ Anamika ನಿಂತಿರ್ತಾಳೆ. ಹೊರಡು ಸೊಸೆ, ಹೋಗಿ ರೆಡಿಯಾಗು, ನಾವು ನಮ್ ಸಿಟಿಗೆ ಹೊರಟೋಗೋಣ. ಎಷ್ಟಕ್ಕೆ ಕೊಂಡ್ಕೊಂಡಿದ್ದೀರಾ ಅತ್ಗೆ ಸಿಟಿನ? What nonsense your talking ಅತ್ಗೆ, ಸಿಟಿನ ನಾನ್ ಕೊಂಡ್ಕೊಳ್ಳೋದೇನು? ನಮ್ ಸಿಟಿ ಅಂತ ಇದ್ದೀರಲ್ಲ ಅತ್ಗೆ, ಅದಕ್ಕೆ ಹಾಗೆ ಕೇಳ್ದೆ. Anamika, ನಿಮ್ಮಮ್ಮ ಹಾಗೆ ಮಾತಾಡ್ತಾರೆ ಹೊರತು ನೀನ್ ಹೋಗಿ ರೆಡಿಯಾಗು, ನಮ್ಮ ಕಾರಲ್ಲಿ ಹೊರಟೋಗೋಣ. ಎಲ್ಲಿಗೆ ಅತ್ಗೆ ಹೋಗೋದು? ಸಿಟಿ ಅತ್ತೆ ಹಳ್ಳಿ ಸೊಸೆನ ಕರ್ಕೊಂಡು ಹೋಗೋದು ಅಂದ್ರೆ ಮಾಮೂಲಿ ವಿಷಯ ಅಲ್ಲ. ಅದಕ್ಕೆ ಬಹಳ ದೊಡ್ಡ ಕತೆ ಇರುತ್ತೆ, ಅದಕ್ಕೆ ಮಾಡಬೇಕಾದ ಕೆಲಸ ಕೂಡ ತುಂಬಾ ಇರುತ್ತೆ. ಅಂತಹ ಕೆಲಸ ಏನಾದ್ರೂ ಇದ್ರೆ ಅನಾಮಿಕಳ ಹತ್ತಿರ ಬೇಗನೆ ಮಾಡಿಸ್ಕೊಂಬಿಡಿ. Anamika ಮಾಡಲ್ಲ ಅತ್ಗೆ, ಅನಾಮಿಕಳ ಅತ್ತೆ ಅಂದ್ರೆ ನೀವೇ ಮಾಡ್ಬೇಕು. ನಾನ್ ಮಾಡ್ಬೇಕಾ? ನಾನೇನ್ ಮಾಡ್ಬೇಕು? ಒಂದ್ ಕೆಲ್ಸ ಅಲ್ಲ ಅತ್ಗೆ, ಬಹಳ ಕೆಲ್ಸ ಮಾಡ್ಬೇಕು. ಹಾಗೆ ಎಲ್ಲ ಕೆಲ್ಸ ಪೂರ್ತಿ ಮಾಡಿದ ಮೇಲೆ ಆಗ ಮುಖ ತೊಳೆದುಕೊಂಡು ಅತ್ತೆ ಸೊಸೆಯರು ಸೇರಿ ಹೊರಡ್ಬೇಕು. ಆ ಕೆಲ್ಸ ಏನೋ ಹೇಳು ಅತ್ಗೆ, ಚಿಟಿಕಿಲಿ ಪೂರ್ತಿ ಮಾಡ್ತೀನಿ. ಅಂದ್ರೆ ಕೇಳತ್ಗೆ, ಹಿತ್ತಿಲಿನಲ್ಲಿ ಸಗಣಿ ತಟ್ಟೆ ಇದೆ. ಆ ತಟ್ಟೆ ಹಿಡ್ಕೊಂಡು ಎಮ್ಮೆ ಹತ್ರ ಹೋಗಿ ಎಮ್ಮೆ ಸಗಣಿ ಹಾಕ್ತಾ ಇರ್ಬೇಕಾದ್ರೆ ಆ ಸಗಣಿ ಕೆಳಗೆ ಬೀಳದ ಹಾಗೆ ಹಾಗೆ ತಟ್ಟೆಯಲ್ಲಿ ಹಿಡ್ಕೋಬೇಕು. ಹಾಗೆ ಆ ಸಗಣಿ ತಗೊಂಡ್ ಬಂದು ಅಂಗಳ ತೊಳಿಬೇಕು, ರಂಗೋಲಿ ಕೂಡ ಹಾಕ್ಬೇಕು. ಇಂಥದ್ದು ಇದೆ ಅಂತ ನಾನೆಲ್ಲೂ ಕೇಳಿಲ್ವಲ್ಲ ಅತ್ಗೆ. ನನಗೆ ತಿಳಿದ ಹಾಗೆ ನೀ ಯಾವತ್ತಿಗೂ ಹಳ್ಳಿಗೆ ಬಂದ ಹಾಗಿಲ್ವಲ್ಲ ಅತ್ಗೆ. ಹೌದತ್ಗೆ, ನೀನ್ ಹೇಳಿದ ಕೆಲ್ಸ ಮಾಡ್ತೀನಿ ಬಾ ಎಂದು ಹೇಳುತ್ತಲೇ ಸುಜಾತ ಶಾರದಳನ್ನು ಕರೆದುಕೊಂಡು ಹಿತ್ತಲಿಗೆ ಹೋಗುತ್ತಾಳೆ. ಅಲ್ಲಿರುವ ಸಗಣಿ ತಟ್ಟೆಯನ್ನು ಶಾರದಳ ನೆತ್ತಿ ಮೇಲೆ ಇಡ್ತಾಳೆ. ಮಾಡರ್ನ್ ಡ್ರೆಸ್ನಲ್ಲಿರುವ ಸಿಟಿ ಅತ್ತೆ ಶಾರದಾ ಸಗಣಿ ತಟ್ಟೆಯನ್ನು ನೆತ್ತಿ ಮೇಲೆ ಇಟ್ಕೊಂಡು ನಿಂತ್ಕೊಂಡಿರುವುದನ್ನ ನೋಡಿ Anamika ಸುಜಾತ ಇಬ್ಬರು ಮುಸಿ ಮುಸಿ ನಗುತ್ತಾರೆ.
ನಕ್ಕಿದ್ದು ಸಾಕು, ಎಮ್ಮೆ ಹತ್ರ ಹೋಗೋಣ ಬನ್ನಿ. ಬೇಡ ಬಿಡಮ್ಮ, ಮತ್ತೆ ಅವರಿಗೆ ತಿಳಿದ್ರೆ ಏನಾದ್ರೂ ಗಲಾಟೆ ಆಗುತ್ತೆ. ಏನೂ ಆಗಲ್ಲ ತಾಯಿ, ಅಳಿಯಂಗಿ ಮಾತ್ರ ಏನ್ ಗೊತ್ತು ಇಂತಹ ಆಚಾರಗಳು ಇರುತ್ತೆ ಅಂತ ಹೇಳಿದ್ರೆ ಸರಿ ಹೋಗುತ್ತೆ, ಇಲ್ಲ ಅಂದ್ರೆ ಸಿಲ್ಲಿ ಅಂತಾಳ ಎಂದು ಸುಜಾತ ಶಾರದಾಳನ್ನು ಕರೆದುಕೊಂಡು ರೋಡ್ ಮೇಲೆ ಬರ್ತಾಳೆ. ಆಗಲೇ ಒಂದು ಎಮ್ಮೆ ರೋಡ್ ಮೇಲೆ ಹಾಗೆ ಹೋಗ್ತಾ ಇರುತ್ತೆ. ಶಾರದಾ ಅದನ್ನು ನೋಡುತ್ತಾಳೆ. ಎಮ್ಮೆ ಅಂದ್ರೆ ಅದೇ ಅಲ್ವಾ? ಹಾ ಹೌದು ಅತ್ಗೆ, ಹೋಗಿ ಸಗಣಿ ಹಿಡ್ಕೊಂಬನ್ನಿ ಎಂದು ಹೇಳುತ್ತಲೇ ಶಾರದಾ ಆ ಎಮ್ಮೆ ಹತ್ತಿರಕ್ಕೆ ಹೋಗ್ತಾ ಇರ್ತಾಳೆ. ಎಮ್ಮೆ ಮಾಡರ್ನ್ ಡ್ರೆಸ್ನಲ್ಲಿರುವ ಶಾರದಳನ್ನು ನೋಡಿ ಅರಚುತ್ತಾ ಓಡಲಿಕ್ಕೆ ಶುರು ಮಾಡುತ್ತೆ. ಆ ಎಮ್ಮೆ ಹಿಂದೆನೆ ಶಾರದಾ ಕೂಡ ಸಗಣಿ ತಟ್ಟೆಯನ್ನು ತಲೆ ಮೇಲೆ ಇಟ್ಕೊಂಡು ಓಡ್ತಾ ಇರ್ತಾಳೆ. ಹಾಗೆ ಓಡಿ ಓಡಿ ಒಂದು ಕಲ್ಲು ತಗಲಿ ರೋಡ್ ಮೇಲೆ ಬೀಳ್ತಾಳೆ. ಶಾರದಾ ಎದ್ದು, ನೋಡೇ ನಿನಗ್ ಬೇಕು ಅಂದ್ರೆ ಗುಡ್ ಮಾರ್ನಿಂಗ್ ಹೇಳ್ತೀನಿ, ಗುಡ್ ನೈಟ್ ಕೂಡ ಹೇಳ್ತೀನಿ, ನೀನು ಬಿರಿಯಾನಿ ತಿಂತೀನಿ ಅಂದ್ರೆ ಬಿರಿಯಾನಿ ಕೂಡ ತರಿಸಿ ಕೊಡ್ತೀನಿ, ನನಗೆ ಸಗಣಿ ಕೊಡು, ಇಲ್ಲ ಅಂದ್ರೆ ನಾನು ಹಳ್ಳಿ ಸೊಸೆನ ಕರ್ಕೊಂಡು ಹೋಗಲಾರೆ ಎಂದು ಬೇಡಿಕೊಳ್ಳುತ್ತಾ ಇರುತ್ತಾಳೆ. ಪಾಪ ಆ ಎಮ್ಮೆಗೆ ಕರುಣೆ ಎನಿಸುತ್ತದೆ ಶಾರದಳನ್ನು ನೋಡಿ. ಎಮ್ಮೆನೆ ಶಾರದಳ ಹತ್ತಿರಕ್ಕೆ ಬರುತ್ತೆ. ಶಾರದಾ ತಟ್ಟೆ ಹಿಡ್ಕೊಂಡು ನಿಂತಿರ್ತಾಳೆ. ಎಮ್ಮೆ ಸಗಣಿ ಹಾಕುತ್ತೆ. ಶಾರದಾ ಆ ಸಗಣಿ ತಟ್ಟೆಯನ್ನು ತಲೆ ಮೇಲೆ ಇಟ್ಕೊಂಡು ಸುಜಾತಳ ಹತ್ತಿರ ಬರ್ತಾಳೆ. ಅತ್ಗೆ ಸಗಣಿ ತಗೊಂಬಂದೆ, ಇನ್ನೇನ್ ಮಾಡ್ಬೇಕು ಹೇಳಿ? ಏನು ಮಾಡ್ಬೇಡಿ ಅತ್ತೆ, ಇದುವರೆಗೂ ಮಾಡಿದ್ದು ಸಾಕು, ಬನ್ನಿ ಸ್ನಾನ ಮಾಡುವರಂತೆ ಎಂದು ಹೇಳಿ ಶಾರದಳನ್ನು ಕರೆದುಕೊಂಡು ಅಲ್ಲಿಂದ ಹೋಗುತ್ತಾಳೆ Anamika. ಇನ್ನು ರಮೇಶ್ ಮತ್ತೊಂದು ಕಡೆ ಅವರ ಮನೆಗೆ ಹೋಗ್ತಾನೆ. ಪ್ರಸಾದ್ ವರ್ಕ್ ಮಾಡ್ಕೋತಾ ಇರ್ತಾನೆ. ರಮೇಶ್ ಏನು ತಿಳಿಯದ ಹಾಗೆ ತಂದೆ ಹತ್ರ ಹೋಗಿ, ಮಾಮ್ ತಲೆನೋವ್ತಾ ಇದೆ, ಒಂದು ಸ್ಟ್ರಾಂಗ್ ಟೀ ತಗೊಂಬಾ. ಮಗು ರಾಮ್, ಮಾಡಿದ ಆಕ್ಟಿಂಗು ಸಾಕು ಆಗ್ಲಿ, ನಿಮ್ ಸಿಟಿ ಮಮ್ಮಿ ತನ್ನ ಹಳ್ಳಿ ಸೊಸೆ ಅನಾಮಿಕಳನ್ನ ಕರ್ಕೊಂಬರಕ್ಕೆ ಹೋಗಿದ್ದಾಳೆ, ಆ ವಿಷಯ ನಿನ್ಗೆ ಫೋನ್ ಮಾಡಿ ಹೇಳಿದಾಳೆ ಅಂತ ನನಗೆ ಗೊತ್ತು ಬಿಡು. ಹೋ ಅಲ್ವಾ ಡ್ಯಾಡ್, ನಾನು ಮರ್ತು ಹೋದೆ. ಆ ಮಗು ರಾಮ್, ನಮ್ಮ ಹಳ್ಳಿಯ ಸೊಸೆ ಹೇಗಿದ್ದಾಳೆ? ಚೆನ್ನಾಗಿದ್ದಾಳೆ ಡ್ಯಾಡಿ, ಇದುವರೆಗೂ ನಾನು ಎಂದು ಹೇಳಿ ಏನೋ ನೆನಪಿಗೆ ಬಂದ ಹಾಗೆ ಮಾತನಾಡುವುದನ್ನು ನಿಲ್ಲಿಸಿ ಅಯೋಮಯದಿಂದ ಪ್ರಸಾದ್ನನ್ನು ನೋಡ್ತಾ ಇರ್ತಾನೆ. ಡ್ಯಾಡಿ, ಎಲ್ಲ ಚೆನ್ನಾಗೇ ಮ್ಯಾನೇಜ್ ಮಾಡಿದ್ದೀನಲ್ಲ, ನಾನು ನಿಮ್ಮ ಹಳ್ಳಿ ಸೊಸೆ ಹತ್ರ ಹೋಗಿದ್ದೀನಿ ಅಂತ ನೀವ್ ಹೇಗೆ ಕಂಡ್ಕೊಂಡ್ರಿ? ನಾನು ನಿನ್ನ ಡ್ಯಾಡಿ ಆಗಿದ್ರಿಂದ ಹೋಗು ಎಂದು ಹೇಳುತ್ತಲೇ ರಮೇಶ್ ಮುಸಿಮುಸಿ ನಗುತ್ತಾ ಅಲ್ಲಿಂದ ಒಳಗಡೆಗೆ ಹೊರಟು ಹೋಗುತ್ತಾನೆ. ಇನ್ನು ಮಾರನೇ ದಿನ ಸುಜಾತ ಕಣ್ಣೀರು ಹಾಕಿಕೊಳ್ಳುತ್ತಾಳೆ. ಶಾರದಳ ಕೈಯನ್ನು ಹಿಡ್ಕೋತಾಳೆ. ಅತ್ತಿಗೆ, ಅನಾಮಿಕಳಿಗೆ ಏನೂ ಆಗಲ್ಲ, ನಾವೆಲ್ಲರೂ ಚೆನ್ನಾಗಿ ನೋಡ್ಕೋತೀವಲ್ಲ. ತಿಳಿದೋ ತಿಳಿಯದಲೋ ಏನಾದ್ರೂ ತಪ್ಪು ಮಾಡಿದ್ರೆ ದೊಡ್ಡ ಮನಸ್ಸು ಮಾಡ್ಕೊಂಡು ಕ್ಷಮಿಸಿ ಬಿಡಿ. ಇಂತಹ ಮಾತುಗಳು ನೀನು ಒಪ್ಪಿಸಿಕೊಡುವಾಗ್ಲೇ ಹೇಳಿದ್ಯಲ್ಲ, ಈಗ ಮತ್ತೆ ಹೇಳೋದೇನಕ್ಕೆ ಅತ್ತಿಗೆ? ತಾಯಿ ಮನಸ್ಸು ನಾನು ಅರ್ಥ ಮಾಡ್ಕೊಂಡಿದ್ದೀನಿ, ಇನ್ನು ನಾವು ಹೊರಡ್ತೀವಿ ಬಿಡಿ ಎಂದು ಹೇಳಿ ಶಾರದ ಬಂದು ಕಾರಲ್ಲಿ ಕೂತ್ಕೋತಾಳೆ.
Anamika ತಾಯಿಗೆ ತಂದೆಗೆ ಬೀಳ್ಕೊಡುಗೆ ಹೇಳಿ ಕಾರಲ್ಲಿ ಬಂದು ಕೂತ್ಕೋತಾಳೆ. ಶಾರದಾ ತನ್ನ ಕಾರನ್ನು ಸಿಟಿ ಕಡೆಗೆ ಓಡಿಸ್ತಾ ಇರ್ತಾಳೆ. ಸ್ವಲ್ಪ ಸಮಯದ ನಂತರ ಮನೆಗೆ ಸೇರ್ಕೋತಾರೆ. ಇನ್ನು ಹೊಸ ಸೊಸೆ ಮನೆಗೆ ಬಂದಿದ್ದರಿಂದ ಆ ಮನೆಯಲ್ಲಿ ಎಲ್ಲರೂ ಸಂತೋಷದಿಂದಿರ್ತಾರೆ. ಈ ರೀತಿಯಿಂದ ಹಳ್ಳಿ ಸೊಸೆಯಾದ Anamika ತನ್ನ ಸಿಟಿ ಅತ್ತೆಯಾದ ಶಾರದಾಳ ಕೈಯಿಂದ ಅತ್ತೆ ಮನೆಗೆ ಹೊರಡುತ್ತಾಳೆ. ಇದು ಇಂದಿನ ಕತೆ. ಮತ್ತೊಂದು ಕತೆ ಜೊತೆ ಮತ್ತೆ ಸೇರೋಣ. ಅಲ್ಲಿಯವರೆಗೂ ನಮಸ್ತೆ. ಸರಳ ತನ್ನ ಮನೆಯ ಬಾಗಿಲ ಹತ್ರ ನಿಂತ್ಕೊಂಡು ಪಕ್ಕದ ಮನೆಯ ಅನಾಮಿಕಳ ಬಾಗಿಲ ಕಡೆ ಒಂದೇ ಸಮನೆ ನೋಡ್ತಾ ಇರ್ತಾಳೆ. ಇದೇನಿದು, ಈ ದಿನ Anamika ಇನ್ನೂ ಮನೆಯಿಂದ ಹೊರಗ್ ಬಂದೇ ಇಲ್ಲ, ಸೌದೆಗಾಗಿ ಕಾಡಿಗೆ ಹೋಗ್ತಾಳೋ ಇಲ್ವೋ ಎಂದು ಅಂದುಕೊಳ್ಳುತ್ತಾ ಇರುವಾಗ ಒಳಗಡೆಯಿಂದ ಬಾಗಿಲ ಹತ್ತಿರಕ್ಕೆ ಅವಳ ಅತ್ತೆ ಅಪರ್ಣ ಬರುತ್ತಾಳೆ. ಏನೇ ಸೊಸೆ, ಸೌದೆಗಾಗಿ ಕಾಡಿಗೆ ಹೋಗದೆ ಇನ್ನೂ ಮನೆ ಹತ್ರನೇ ಇದೀಯಾ? Anamika ಸೌದೆಗಾಗಿ ಇನ್ನೂ ಕಾಡಿಗೆ ಹೋಗಿಲ್ಲ ಅತ್ತೆ. ಅನಾಮಿಕಳ ಜೊತೆ ನಿಂಗೇನ್ ಕೆಲ್ಸ? ಅವಳ ಕೆಲ್ಸ ಅವಳು ಮಾಡ್ಕೋತಾಳೆ, ನಿನ್ ಕೆಲ್ಸ ನೀನ್ ಮಾಡ್ಕೋ. ಅನಾಮಿಕಳ ಜೊತೆ ಇಟ್ಕೊಳ್ಳೋದು ಅಷ್ಟು ಒಳ್ಳೇದಲ್ಲ, ಹೋಗು. ಯಾಕೆ ಒಳ್ಳೇದಲ್ಲ ಅತ್ತೆ? ಊರ್ನವ್ರ ಹತ್ರ ನಾನು ಮಾತಾಡ್ತೀನಿ, ಅವಳು ಮಾತಾಡ್ತಾಳೆ. ಆದ್ರೂ ಎಲ್ರೂ ಅನಾಮಿಕಳಿಗೆ ಬೆಲೆ ಕೊಡ್ತಾರೆ, ಅನಾಮಿಕಳನ್ನೇ ಇಷ್ಟಪಡ್ತಾರೆ, ಅನಾಮಿಕಳನ್ನೇ ಗೌರವಿಸ್ತಾರೆ. ನನ್ನನ್ನ ಒಬ್ರು ಕೂಡ ಲೆಕ್ಕ ಮಾಡಲ್ಲ. ಅದು ನಿನ್ನ ಮಣ್ಣಿನ ಬುರುಡೆಗೆ ಅರ್ಥವಾಗಲ್ಲ. Anamika ತನ್ನ ಕೈಲಾದಷ್ಟು ಸಹಾಯ ಮಾಡುತ್ತಾ ಪ್ರೇಮದಿಂದ ಮಾತಾಡ್ತಾಳೆ, ಆಪ್ಯಾಯತೆಯಿಂದ ಮಾತಾಡ್ತಾಳೆ. ಮತ್ತೆ ನೀನು ಸಹಾಯ ಮಾಡಲ್ಲ, ಸೊಕ್ಕಿನಿಂದ ಮಾತಾಡ್ತೀಯ. ಏನಾದ್ರೂ ಸಹಾಯ ಕೇಳಿದ್ರೆ ಅವ್ರ ಹತ್ರ ಮಾತಾಡೋದೇ ನಿಲ್ಲಿಸ್ತೀಯ. ಆಗ ನಿನ್ನನ್ನು ಹೇಗೆ ಗೌರವಿಸ್ತಾರೆ, ಹೇಗೆ ಇಷ್ಟಪಡ್ತಾರೆ ಎಂದು ಹೇಳುತ್ತಾಳೆ ಅಪರ್ಣ. ಆಗಲೇ ಆ ಮನೆಗೆ ಒಂದು ಕೋಲು ಹಿಡ್ಕೊಂಡು ಒಬ್ಬ ಮುದುಕಿ ಬರುತ್ತಾಳೆ. ಅಮ್ಮ, ತುಂಬಾ ಹಸಿವಾಗ್ತಾ ಇದೆ ತಾಯಿ, ಸ್ವಲ್ಪ ಅನ್ನ ಇದ್ರೆ ಹಾಕಿ, ನಿಮ್ಗೆ ಪುಣ್ಯ ಬರುತ್ತೆ ಎಂದು ಆ ಮುದುಕಿ ಬೇಡಿಕೊಳ್ಳುತ್ತಾ ಇರುತ್ತಾಳೆ. ಅದು ನೋಡಿದ ಅಪರ್ಣ, ಏನೇ ಸೊಸೆ, ಪಾಪ ದೊಡ್ಡ ಹೆಂಗಸು ಹಸಿವೆ ಅಂತ ಇದ್ದಾಳಲ್ಲ, ಒಳಗಡೆಗೆ ಹೋಗಿ ಇಷ್ಟು ಅನ್ನ ಅಡಿಗೆ ತಂದ್ಕೊಡು. ಅಮ್ಮ ಅತ್ತೆ, ಈಗ ಕೊಡೋದು ಅಭ್ಯಾಸ ಮಾಡಿದ್ರೆ ಇನ್ನು ಮೇಲಿಂದ ದಿನಾ ಬರ್ತಾಳೆ. ಎರಡು ದಿನದ ನಂತರ ನಮ್ಮ ಮನೆ ಹತ್ರದಿಂದ ಹೋಗದೆ ಇಲ್ಲೇ ಜಗಲಿ ಮೇಲೆ ಬಂದು ಒಕ್ಕರಿಸ್ತಾಳೆ, ನಾನು ಹಾಕೋದಿಲ್ಲ. ಹಾಗೆ ಅನ್ಬೇಡಮ್ಮ, ದೊಡ್ಡವಳು, ಉದ್ರಿ ಹೋಗೋದಕ್ಕೆ ಸಿದ್ಧವಾಗಿರೋಳು, ತುಂಬಾ ಹಸಿವಾಗ್ತಾ ಇದೆ, ಸ್ವಲ್ಪ ಅನ್ನ ಹಾಕಿ ಪುಣ್ಯ ಕಟ್ಕೋ ತಾಯಿ. ನಿನಗೆ ಒಳ್ಳೇದಾಗಿ ಹೇಳಿದ್ರೆ ಅರ್ಥವಾಗಲ್ಲ ಅಲ್ಲ ಎಂದು ಹೇಳಿ ಆ ಮುದುಕಿಯನ್ನು ದಬ್ಬುತ್ತಾಳೆ. ಮುದುಕಿ ಕೆಳಗೆ ಬೀಳುತ್ತಾಳೆ. ಅದು ನೋಡಿದ ಅಪರ್ಣ ಆ ಮುದುಕಿಯನ್ನು ಮೇಲಕ್ಕೆ ಎತ್ತಿ ನಿಲ್ಲಿಸಿ, ಇಲ್ ನೋಡಿ ಅಜ್ಜಿ, ಇದು Anamika ಮನೆ ಅಲ್ಲ ಅಂತ ಅರ್ಥವಾಯ್ತು ಮಗು. ಇನ್ನು ನಾನು ಅನಾಮಿಕಳ ಮನೆಗೆ ಹೋಗ್ತೀನಿ. ಹಸುವೆಯಿಂದ ಬಂದ್ರೆ ಅನ್ನ ಹಾಕದೆ ನನ್ನನ್ನ ತಳ್ತೀಯ ನೀನು.
ಬೇಡ ಅಜ್ಜಿ, ಶಪಿಸಬೇಡಿ, ನಿಮಗೆ ಕೈ ಮುಗಿತೀನಿ ಎಂದು ಹೇಳುತ್ತಲೇ ಮುದುಕಿ ಅಲ್ಲಿಂದ ಅನಾಮಿಕಳ ಮನೆಗೆ ಬರುತ್ತಾಳೆ. ಹಸುವೆ ಎಂದು ಹೇಳಿ ಅನ್ನ ಹಾಕು ಅಂತ ಕೇಳುತ್ತಾಳೆ ಆ ಮುದುಕಿ. ಮನೆಯೊಳಗಿಂದ Anamika ಅನ್ನ ಸಾರು ಪಲ್ಯ ಹಾಕಿದ ತಟ್ಟೆಯನ್ನು ತಂದು, ಮುದುಕಮ್ಮ ಇಲ್ಲಿ ಬಂದು ಹೊಟ್ಟೆ ತುಂಬಾ ತಿಂದು ಆ ಪ್ಲೇಟ್ ಪಕ್ಕದಲ್ಲೇ ಇಡು, ಸ್ವಲ್ಪ ಹೊತ್ತು ಮಲ್ಕೋಬೇಕು ಅಂದ್ರೆ ಮಲ್ಕೋ, ನಿನ್ಗೇನಾದ್ರೂ ಬೇಕು ಅಂದ್ರೆ ನಮ್ಮ ಅತ್ತೆ ಇರ್ತಾಳೆ ಕೇಳು ಎಂದು ಹೇಳಿ ಒಳಗೆ ಹೋಗುತ್ತಾಳೆ. ಒಳಗಡೆಯಿಂದ ಶಾರದಾ ವಾಟರ್ ಗ್ಲಾಸ್ ತೆಗೆದುಕೊಂಡು ಆ ಮುದುಕಿ ಹತ್ತಿರ ಇಡುತ್ತಾಳೆ. ಗೋಡೆ ಹತ್ರ ನಿಂತ್ಕೊಂಡು ಸರಳ ಅಪರ್ಣ ನೋಡ್ತಾ ಇರ್ತಾರೆ. ನೋಡ್ದ್ಯಾ ಸೊಸೆ, ಆ ಅನಾಮಿಕಳಿಗೂ ನಿನಗೂ ಇರುವ ಭೇದ ಎಂದು ಹೇಳಿ ಅಪರ್ಣ ಅಲ್ಲಿಂದ ಹೊರಟು ಹೋಗುತ್ತಾಳೆ. ಅದನ್ನ ನೋಡಿ ಸರಳ ಹೊಟ್ಟೆ ಹುರ್ಕೋತಾಳೆ. ಅನಾಮಿಕಳನ್ನು ನೋಡಿ ಬೈಕೋತಾ ಇರ್ತಾಳೆ. ಇನ್ನು ಒಳಗಡೆಯಿಂದ Anamika ಒಂದು ಕೈಯಲ್ಲಿ ಹಗ್ಗ ಮತ್ತೊಂದು ಕೈಯಲ್ಲಿ ಕೊಡಲಿ ಹಿಡಿದುಕೊಂಡು ಹೊರಗೆ ಬರುತ್ತಾಳೆ. ಅದು ಸರಳ ನೋಡುತ್ತಾಳೆ. ಅನಾಮಿಕಳಿಗಿಂತ ಮೊದಲು ನಾನೇ ಕಾಡಿಗೆ ಹೋಗ್ಬೇಕು, ಇರುವ ಸೌದನ್ನೆಲ್ಲ ನಾನು ಹೊಡ್ಕೊಂಡ್ಬರ್ತೀನಿ ಎಂದು ಸರಳ ಗಬಗಬ ಕಾಡಿಗೆ ಹೊರಟು ಹೋಗುತ್ತಾಳೆ. Anamika ಕೂಡ ಹೊರಡುತ್ತಾ, ಅತ್ತೆ ನಾನು ಸೌದೆಗಾಗಿ ಕಾಡಿಗೆ ಹೋಗ್ತಾ ಇದ್ದೀನಿ, ಮನೆ ಹತ್ರ ಜಾಗ್ರತೆ. ನಿಂತ್ಕೊಳ್ಳೆ ಸೊಸೆ, ಈ ದಿನ ಕಾಡಿಗೆ ಬೇಡ ಬಿಡು, ಟೌನ್ಗೆ ಹೋಗೋ ಕೆಲ್ಸ ಇದೆ. ಯಾಕೆ ಅತ್ತೆ, ಮಾವಂಗೆ ಔಷಧಿ ಖಾಲಿಯಾಗಿದ್ಯಾ? ಅವ್ರ ಔಷಧಿ ಇದೆ ಸೊಸೆ, ಮಗ ಮೂರ್ ದಿನದ ಹಿಂದನೆ ತಂದಿಟ್ಟಿದ್ದಾನೆ ಬಿಡು. ನೀನು ಆ ಗ್ಯಾಸ್ ಒಲೆನ ರಿಪೇರಿ ಮಾಡಿಸ್ಕೊಂಡ್ ಬರ್ಬೇಕು. ಮೊನ್ನೆನೆ ಅಲ್ವಾ ರಿಪೇರಿ ಮಾಡಿಸ್ದೆ, ಆಗ್ಲೇ ಹಾಳಾಯ್ತತ್ತೆ. ಹೌದು ಸೊಸೆ, ಬೆಳಿಗ್ಗೆನೆ ಹಾಲು ಇಡ್ಬೇಕು ಅಂತ ಅಂಟಿಸಿದ್ರೆ ನಿಜಕ್ಕೂ ಉರಿನೇ ಹತ್ತಿಲ್ಲ. ಹೀಗಾದ್ರೆ ಹೇಗೆ ಅತ್ತೆ, ಮೂರ್ನಾಲ್ಕು ದಿನಕ್ಕೆ ಒಂದು ಸಲ ಐದು ಆರು ನೂರು ಇಟ್ಟು ರಿಪೇರಿ ಮಾಡಿಸ್ಬೇಕು ಅಂದ್ರೆ ಏನಾಗುತ್ತೆ ಅತ್ತೆ ಎಂದು ದುಃಖ ಪಡುತ್ತಾ ಇರುವಾಗ ಜಗಲಿ ಮೇಲೆ ಕೂತ್ಕೊಂಡು ಹೊಟ್ಟೆ ತುಂಬಾ ಅನ್ನ ತಿಂದ ಆ ಮುದುಕಿ ಮೇಲೆ ಕೇಳುತ್ತಾಳೆ, ಮಗು Anamika, ಹೊಟ್ಟೆ ತುಂಬಾ ಅನ್ನ ಇಟ್ಟೆ, ನೀನು ಚೆನ್ನಾಗಿ ಇರ್ಬೇಕು ಎಂದು ಹೇಳುತ್ತಲೇ Anamika ಸಂತೋಷದಿಂದ ನಮಸ್ಕರಿಸುತ್ತಾಳೆ. ನೀನು ಕೊಟ್ಟ ಅನ್ನ ತಿಂದೆ, ನಾನು ನಿನಗೆ ಋಣದಿಂದಿರಬಾರ್ದು, ಅದಕ್ಕೆ ನಾನು ನಿನಗೊಂದು ಕಾರ್ಯಸಿದ್ಧಿ ಮಂತ್ರ ಹೇಳ್ತೀನಿ, ಅದು ನೀನು ಒಂದೇ ಸಲ ಉಪಯೋಗಿಸ್ಬೇಕು. ಏನು ಬೇಕು ಅಂತ ಕೇಳ್ಕೋತೀಯೋ ಅದು ನಡೆಯುತ್ತೆ. ಹಾಗೆ ಅಜ್ಜಿ, ಆ ಕಿವಿ ಈ ಕಡೆ ಕೊಡು Anamika ಎಂದು ಮುದುಕಿ ಅನ್ನುತ್ತಲೇ Anamika ತನ್ನ ಕಿವಿಯನ್ನು ಕೊಡುತ್ತಾಳೆ. ಮುದುಕಿ ಅನಾಮಿಕಳ ಕಿವಿಯಲ್ಲಿ ಕಾರ್ಯಸಿದ್ಧಿ ಮಂತ್ರ ಹೇಳುತ್ತಾಳೆ. Anamika ಶ್ರದ್ಧೆಯಿಂದ ಕೇಳುತ್ತಾಳೆ. ನೆನಪಿನಲ್ಲಿಟ್ಕೋ Anamika, ಒಂದೇ ಸಲ ಓದ್ಬೇಕು. ಹಾಗೆ ಅಜ್ಜಿ ಎಂದು Anamika ಹೇಳುತ್ತಲೇ ಇನ್ನು ಮುದುಕಿ ಅಲ್ಲಿಂದ ಹೊರಟು ಹೋಗುತ್ತಾಳೆ. ಆಗಲೇ ಮನೆಯೊಳಗಿಂದ ರಮೇಶ್ ಹೊರಗೆ ಬರುತ್ತಾನೆ. ಅತ್ತೆ ಸೊಸೆಯರೇನೋ ದಿಗಿಲಿ ಮುಖದಿಂದ ಇದ್ದೀರಾ ಅಂದ್ರೆ ಅದು ಖಚಿತವಾಗಿ ಗ್ಯಾಸ್ ಒಲೆ ಬಗ್ಗೆನೇ ಅಂದ್ಕೋತೀನಿ, ಹೌದಾ Anamika? ಹೌದು ಬಾವ, ಮೂರ್ ದಿನದ ಹಿಂದೆನೆ ರಿಪೇರಿ ಮಾಡಿಸ್ದೆ, ಮತ್ತೆ ಹಾಳಾಗಿದೆ. ಹೊಸದು ತಗೊಳ್ಳೋಣ ಅಂತ ದುಡ್ಡೇನು ಉಳಿದಿಲ್ಲ. ಬರುವ ದುಡ್ಡು ಊಟಕ್ಕೆ, ಮಾವಯ್ಯನ ಔಷಧಿಗೆ, ಮಕ್ಕಳ ಸ್ಕೂಲ್ ಫೀಸಿಗೆ ಸರಿ ಹೋಗುತ್ತೆ. ಇನ್ನು ಒಲೆನ ಹೇಗಿಟ್ಕೋಬೇಕೋ ಅರ್ಥವಾಗ್ತಿಲ್ಲ ಎಂದು Anamika ದುಃಖ ಪಡುತ್ತಾ ಇರುವಾಗ, ಹೌದು ಸೊಸೆ, ನೀನು ಕಾಡಿಗೆ ಹೋಗಿ ಸೌದೆ ಹೊಡ್ಕೊಂಡ್ಬಂದು ಅವುಗಳಿಂದ ಕುರ್ಚಿ ಟೇಬಲ್ ಮಾಡಿದ ಹಾಗೆ ಅದರಿಂದ ಒಲೆ ಕೂಡ ಮಾಡು ಸೊಸೆ, ಬಹಳ ಜನ ಕೊಂಡ್ಕೋತಾರೆ, ನಮಗೆ ಬಹಳ ದುಡ್ಡು ಕೂಡ ಬರುತ್ತೆ ಎಂದು ಹೇಳುತ್ತಲೇ Anamika ಆಲೋಚಿಸಲಿಕ್ಕೆ ಶುರು ಮಾಡುತ್ತಾಳೆ. Anamika, ಅಮ್ಮ ಹೇಳಿದಾಗ ಮಾಡು. ಒಲೆ ಆದ್ರೆ ಪ್ರತಿ ಕುಟುಂಬಕ್ಕೂ ಅಗತ್ಯನೇ ಅಲ್ಲ, ಪ್ರತಿಯೊಬ್ರು ಖಚಿತವಾಗಿ ಸೌದೆ ಒಲೆನೇ ಕೊಂಡ್ಕೋತಾರೆ, ನಮಗೂ ಒಂದು ವ್ಯಾಪಾರ ಆಗುತ್ತಲ್ಲ, ಆಲೋಚಿಸು Anamika, ನಾನು ಕೆಲ್ಸಕ್ಕೆ ಹೋಗ್ತಾ ಇದ್ದೀನಿ ಎಂದು ಹೇಳಿ ರಮೇಶ್ ಅಲ್ಲಿಂದ ಹೊರಟು ಹೋಗುತ್ತಾನೆ. ಇನ್ನು Anamika ಬಹಳ ಆಲೋಚನೆ ಮಾಡುತ್ತಾ ಇರುತ್ತಾಳೆ. ಸರಿಯತ್ತೆ, ನೀವು ಅವರು ಇಬ್ರು ಸೌದೆ ಒಲೆಯನ್ನ ತಯಾರು ಮಾಡಿ ಮಾರು ಅಂತ ಹೇಳ್ತಾ ಇದ್ದೀರಲ್ಲ, ಹಾಗೆ ಅತ್ತೆ, ನಾನು ಕಾಡಿಗೆ ಹೋಗಿ ಸೌದೆ ಒಲೆಗೆ ಬೇಕಾದ ಸೌದೆನ ಕಡ್ಕೊಂಡ್ಬರ್ತೀನಿ. ಸರಿ ಸೊಸೆ, ಮಾವನ್ನ ಜಾಗೃತವಾಗಿ ನೋಡ್ಕೋತಾ ಇರಿ, ನೀನು ಕಾಡಿಗೆ ಹೋಗಿ ಜಾಗೃತಿಯಾಗಿ ಬಾ ಸೊಸೆ ಎಂದು ಹೇಳಿ ಶಾರದಾ ಒಳಗಡೆಗೆ ಹೊರಟು ಹೋಗುತ್ತಾಳೆ. ಇನ್ನು Anamika ಮನೆಯಿಂದ ಹೊರಡುತ್ತಾಳೆ. ಸರಳ ಕಾಡಿಗೆ ಬಂದು ಒಂದು ಒಣಗಿದ ಮರವನ್ನು ನೋಡ್ಕೊಂಡು ಸೌದೆಯಾಗಿ ಹೊಡಿತಾ ಇರ್ತಾಳೆ. ಆಗಲೇ ಕಾಡಿಗೆ ಬಂದ ಅನಾಮಿಕಳನ್ನು ನೋಡುತ್ತಾಳೆ ಸರಳ. Anamika, ಒಣಗಿ ಹೋದ ಒಂದು ಮರನ ನಾನು ಸೌದೆಯಾಗಿ ಹೊಡ್ಕೋತಾ ಇದ್ದೀನಿ, ನಿನಗೆ ಸೌದೆನೇ ಇಲ್ಲ. ಈಗ ನನಗೆ ಬೇಕಾಗಿರೋದು ಒಣಗಿ ಹೋದ ಸೌದೆ ಅಲ್ಲ ಸರಳ, ದೊಡ್ಡ ದೊಡ್ಡ ಮರದ ಬೊಡ್ಡೆಗಳು. ನೀನು ಸೌದೆ ಹೊಡ್ಕೊಂಡು ಸೀದಾ ಮನೆಗೆ ಹೋಗು, ಹಸಿ ಮರನ ಕಡಿತಾ ಇದೀಯಾ, ಅದು ಏನಕ್ಕೆ? ಅದಕ್ಕೇನೆ ನಿನಗೆ ಬೇಕಾದ ಸೌದೆ ಹೊಡ್ಕೊಂಡು ನೀನ್ ಹೋಗು ಎಂದು ಹೇಳಿ Anamika ಒಲೆಗೆ ಬೇಕಾದ ಮರವನ್ನು ನೋಡುತ್ತಾ ಇರುತ್ತಾಳೆ. ಸರಳ ಸೌದೆ ಹೊಡೆಯೋದನ್ನು ನಿಲ್ಲಿಸಿ Anamika ಏನು ಮಾಡ್ತಾಳೋ ಅಂತ ನೋಡ್ತಾ ಇರುತ್ತಾಳೆ. Anamika ಒಂದು ಹಸಿರಾದ ಮರವನ್ನು ನೋಡಿ ಆ ಮರವನ್ನು ಕಡಿಯುತ್ತಾ ಇರುತ್ತಾಳೆ. ಅನಾಮಿಕಳಿಗೆ ಹುಚ್ಚೇನಾದ್ರೂ ಹಿಡಿತಾ ಏನು ಎಂದು ಅಂದುಕೊಂಡು ಅಲ್ಲಿಂದ ಒಡೆದ ಸೌದೆಯನ್ನು ತೆಗೆದುಕೊಂಡು ಕಾಡಿಂದ ಹೊರಟು ಹೋಗುತ್ತಾಳೆ. Anamika ಸ್ವಲ್ಪ ಸಮಯದ ನಂತರ ಒಡೆದ ಮರದ ಬೊಡ್ಡನ್ನು ತಲೆ ಮೇಲೆ ಹಿಡಿದುಕೊಂಡು ಮನೆಗೆ ಬರುತ್ತಾಳೆ. ಬಹಳ ದಿನಗಳ ಕಾಲ ರಾತ್ರಿ ಹಗಲು ಅನ್ನುವ ಭೇದವಿಲ್ಲದೆ ಆ ಮರದ ಬೊಡ್ಡೆಯನ್ನು ಬಹಳ ಒಣಗಿಸಿ ಮರದ ಒಲೆಯನ್ನು ತಯಾರು ಮಾಡುತ್ತಾಳೆ. ಮನೆಯಲ್ಲಿರುವವರು Anamika ತಯಾರು ಮಾಡಿದ ಮರದ ಒಲೆಯ ಬಗ್ಗೆ ಮಾತನಾಡುತ್ತಾ ಇದ್ದರೆ ಸರಳ ಕೇಳಿಸ್ಕೊತಾಳೆ. ಅಮ್ಮ Anamika, ಇದಾನಿನ ಪ್ಲಾನು, ಮಾಡ್ತೀನಿರು ಎಂದು ಕಾಡಿಗೆ ಹೋಗಿ ಒಳ್ಳೆ ಒಳ್ಳೆ ಮರಗಳನ್ನು ಕಡಿದು ಬೊಡ್ಡೆಗಳನ್ನು ತಂದು ಮನೆಯಲ್ಲಿಟ್ಟುಕೊಂಡು ತಾನು ಕೂಡ ಸೌದೆ ಒಲೆಯನ್ನು ಮಾಡುತ್ತಾ ಇರುತ್ತಾಳೆ ಸರಳ. ರಮೇಶ್ Anamika ಎಷ್ಟೋ ಕಷ್ಟಪಟ್ಟು ಮಾಡಿದ ಮರದ ಒಲೆಯನ್ನು ನೋಡಿ ಅಂಟಿಸುತ್ತಾನೆ. ಅದು ಮರದ ಒಲೆ ಅಲ್ವಾ, ಉರಿಗೆ ಸುಟ್ಟು ಹೋಗುತ್ತದೆ. Anamika ಅದು ನೋಡಿ ನಿರಾಸೆ ಪಡುತ್ತಾಳೆ. ಆಗ ಶಾರದಳಿಗೆ ಸ್ವಲ್ಪ ದಿನದ ಹಿಂದೆ ಮುದುಕಿ ಹೇಳಿದ ಕಾರ್ಯಸಿದ್ಧಿ ಮಂತ್ರ ನೆನಪಿಗೆ ಬರುತ್ತದೆ. ಸೊಸೆ, ಮುದುಕಿ ಹೇಳಿದ ಕಾರ್ಯಸಿದ್ಧಿ ಮಂತ್ರನ ಹೇಳು, ನಿನಗೆ ನೆನಪಿದೆ ಅಲ್ವಾ? ಅದು ಮುದುಕಿ ತಮಾಷೆಯಾಗಿ ಏನೋ ಹೇಳಿದ ಹಾಗಿರುತ್ತೆ ಅಂತ ನೆನಪಿಟ್ಕೊಂಡಿಲ್ಲ ಅತ್ತೆ.
ಹುಚ್ಚಿ, ಹಾಗನ್ಬೇಡ. ದೊಡ್ಡವರು ಏನ್ ಹೇಳಿದ್ರು ಸುಮ್ನೆ ಹೇಳಲ್ಲ ಸೊಸೆ, ನೆನಪು ಮಾಡ್ಕೋ, ಆ ಕಾರ್ಯಸಿದ್ಧಿ ಮಂತ್ರ ಓದು ಎಂದು ಹೇಳುತ್ತಲೇ Anamika ಏನಕ್ಕೋ ಶಾರದ ಹೇಳಿದ್ದು ನಿಜ ಅನಿಸುತ್ತದೆ. Anamika ತಕ್ಷಣ ಕಣ್ಣು ಮುಚ್ಚಿಕೊಂಡು ಸ್ವಲ್ಪ ದಿನದ ಹಿಂದೆ ಮುದುಕಿ ಹೇಳಿದ ಕಾರ್ಯಸಿದ್ಧಿ ಮಂತ್ರವನ್ನು ನೆನಪಿಸಿಕೊಳ್ಳುತ್ತಾಳೆ. ನಾನು ತಯಾರು ಮಾಡಿದ ಮರದ ಒಲೆಗಳೆಲ್ಲ ಸುಟ್ಟು ಬೂದಿಯಾಗದೆ ಹಾಗೆ ಉರಿಯುತ್ತಾ ಇರಬೇಕು ಎಂದು ಕೋರಿಕೊಂಡು ಆ ಮಂತ್ರವನ್ನು ಓದುತ್ತಾಳೆ. Anamika ಕಣ್ಣು ತೆಗೆದು ತಾನು ತಯಾರು ಮಾಡಿದ ಮರದ ಒಲೆ ನೋಡುತ್ತಾಳೆ. ಆ ಒಲೆ ಹೊಳೆಯುತ್ತಾ ಇರುತ್ತದೆ. Anamika ಆ ಒಲೆಯನ್ನು ಉರಿಸುತ್ತಾಳೆ. ಆ ಒಲೆ ಉರಿಯುತ್ತಾ ಇರುತ್ತದೆ ಹೊರತು ಆ ಉರಿಗೆ ಸುಟ್ಟು ಹೋಗುವುದಿಲ್ಲ. ಅದು ನೋಡಿ Anamika ಶಾರದಾ ರಮೇಶ್ ಸಂತೋಷ ಪಡುತ್ತಾರೆ. ಇನ್ನು ಇದೇ ನಮ್ಮ ಬಿಸ್ನೆಸ್ ಅತ್ತೆಯೇ, ಮಾಯಾ ಮರದ ಒಲೆಯನ್ನು ತಯಾರು ಮಾಡಿ ಮಾರುವುದು ಎಂದು Anamika ಮರದ ಒಲೆಯನ್ನು ತಯಾರು ಮಾಡಿ ಮಾರುತ್ತಾ ಇರುತ್ತಾಳೆ. ಸರಳ ತಾನು ತಯಾರು ಮಾಡಿದ ಮರದ ಒಲೆಯನ್ನು ತಯಾರು ಮಾಡಿ ಮಾರ್ತಾ ಇರ್ತಾಳೆ. ಆದರೆ ಸರಳಳ ಹತ್ತಿರ ಕೊಂಡವರು ಮರದ ಒಲೆಯನ್ನು ಅಂಟಿಸುತ್ತಲೇ ಅದು ಸುಟ್ಟು ಹೋಗ್ತಾ ಇರುತ್ತದೆ. ಅವರ ಮುಖವೆಲ್ಲ ಕಪ್ಪಾಗಿ ತಯಾರಾಗ್ತಾ ಇರುತ್ತದೆ. ಕಪ್ಪನೆ ಮುಖದಿಂದ ಹೆಂಗಸರೆಲ್ಲ ಸರಳಳ ಮನೆಗೆ ಬರುತ್ತಾರೆ. ಅವರ ಕಪ್ಪನೆ ಮುಖವನ್ನು ನೋಡಿ ಸರಳ ನಗುತ್ತಾಳೆ. ಅದಕ್ಕೆ ಕಪ್ಪು ಬಂದ ಹೆಂಗಸರಿಗೆಲ್ಲ ಎಲ್ಲೆಲ್ಲದ ಕೋಪ ಬರುತ್ತೆ. ಎಲ್ಲರೂ ಸೇರಿ ಸರಳನ್ನು ಚೆನ್ನಾಗಿ ಹೊಡೆಯುತ್ತಾರೆ. ಸ್ವಾರ್ಥವಿಲ್ಲದೆ ನಿಸ್ವಾರ್ಥವಾಗಿ Anamika ಆಲೋಚಿಸಿ ತಾನು ತಯಾರು ಮಾಡುತ್ತಿರುವ ಮಾಯಾವಲೆ ಮಾರಾಟವಾಗುತ್ತಾ ಇರುತ್ತದೆ. ಬರುತ್ತಾ ಇರುವ ದುಡ್ಡಿನಿಂದ ಅನಾಮಿಕಳ ಕುಟುಂಬ ಸಂತೋಷದಿಂದ ಜೀವಿಸುತ್ತಾ ಇರುತ್ತದೆ. ಇದು ಇಂದಿನ ಕತೆ. ಮತ್ತೊಂದು ಆಸಕ್ತಿಕರವಾದ ಕತೆ ಜೊತೆ ಮತ್ತೆ ಸೇರೋಣ. ಅಲ್ಲಿಯವರೆಗೂ.